ಅಶ್ವಥ್ ನಾರಾಯಣ ಅವರು ಜನಪ್ರಿಯ ಶಾಸಕರು, ಆಟೋ ಚಾಲಕರ ಒಡನಾಡಿ ಹಾಗೂ ಚಾಲಕ ಸಂಘಟನೆಗಳ ಸ್ನೇಹಿತರು. ಇವತ್ತಿನ ಪ್ರತಿ ವರ್ಷ ನಮ್ಮ ಆಟೋ ಚಾಲಕರಿಗೆ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ. ಕಾರಣ, ಅಟಲ್ ಬಿಹಾರಿ ವಾಜಪೇಯಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪ್ರಾಮಾಣಿಕ ಮತ್ತು ಹಿರಿಯ ಆಟೋ ಚಾಲಕರುಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಆಟೋ ಚಾಲಕರಿಗೆ ಸನ್ಮಾನಿಸೋದು ಮತ್ತು ಖಾಕಿ ಸಮವಸ್ತ್ರ ವಿತರಣೆ ಮಾಡ್ತಕ್ಕಂಥದ್ದು ಈ ಒಂದು ಅಟಲ್ ಬಿಹಾರಿ ವಾಜಪೇಯಿಯವರ ತೊಂಬತ್ತೊಂಬತ್ತನೇ ಹುಟ್ಟುಹಬ್ಬದ ಮಾಡ್ತಾ ಇದ್ದೀವಿ. ಸೊ ಈ ಸಂದರ್ಭದಲ್ಲಿ ನಾವು ಶುಭಾಶಯ ಕೋರ್ತೀವಿ. ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಏನು ಈ ದೇಶ ಪ್ರಪಂಚ ಕಂಡಂತ ಅತ್ಯಂತ ಅಜಾತ ಶತ್ರುವಾದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಶಿಕ್ಷಣ ಇರ್ಬೋದು, ರಸ್ತೆಗಳಿರ್ಬೋದು, ಆರೋಗ್ಯ ವಿಚಾರ ಇರ್ಬೋದು, ಈ ಪ್ರಪಂಚವನ್ನೇ ಒಂದು ಮಾದರಿಯಲ್ಲಿ ನೋಡ್ತಕ್ಕಂಥ ಮಾಡಿದ್ದು ಈ ಭಾರತ ದೇಶದಲ್ಲಿ. ಅವರ ದಾರಿಯಲ್ಲಿ ನಮ್ಮ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಸಾಗ್ತಾ ಇರೋದು. ಅದೇ ರೀತಿ ಅವರ ಏನು ಅವರ ಆಸೆಗಳನ್ನು ಈಡೇರಿಸೋದು ಸಂಪೂರ್ಣವಾದ ಜಂಬ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಆ ಒಂದು ಅಂಗವಾಗಿ ಪ್ರತಿ ಜ ವಾರ್ಡುಗಳಲ್ಲಿ ಮತ್ತು ನಗ ಮಲ್ಲೇಶ್ವರಂ ಕ್ಷೇತ್ರದಲ್ಲಿ ಸುಮಾರು ಇವತ್ತು ಪುತ್ಥಳಿನ ಕಾರ್ಯಕ್ರಮವನ್ನು ಇನಾಗ್ರೇಷನ್ ಇದೆ. ಆ ಅಂಗವಾಗಿ ಜೊತೆಗೆ ನಮ್ಮ ಇವತ್ತು ಚಾಲಕರಿಗೆ ಆ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಪ್ರಾಮಾಣಿಕ ಮತ್ತು ಹಿರಿಯ ಚಾಲಕರನ್ನ ಮತ್ತು ಎಲ್ಲ ಸಮಸ್ತ ಚಾಲಕರನ್ನ ಒಂದೇ ದೃಷ್ಟಿಯಲ್ಲಿ ನೋಡೋ ದೃಷ್ಟಿಯಿಂದ ನಮ್ಮ ಅಶ್ವಥ್ ನಾರಾಯಣ ಈ ಒಂದು ಕಾರ್ಯಕ್ರಮ ನಡೆಸ್ತದೆ. ಇದರ ಉಸ್ತುವಾರಿಯನ್ನು ನಮ್ಮ ಆದರ್ಶ ಆಟೋ ಚಾಲಕರ ಸಂಘಕ್ಕೆ ವಹಿಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಾ ಇದೆ.
ಇಡೋ ಬಯಸಿದಿರ ಸರ್?
ಇಲ್ಲ, ಈಗ ನಾವು ಮಾನ್ಯ ಮಂತ್ರಿಯವರು ಅವರ ಏನು ಕೋವಿಡ್ ಟೈಮಲ್ಲಿ ಏನು ಸರ್ಕಾರಕ್ಕೆ ಮನವಿ ಸಲ್ಲಿಸಬೇಕಾಗಿದೆ ಎಲ್ಲವೂ ಸಲ್ಲಿಸಿದ್ವಿ. ಆಟೋ ಚಾಲಕರಿಗೆ ಪ್ರತಿ ಆಟೋ ಚಾಲಕರಿಗೆ ಎರಡು ಬಾರಿ, ಒಂದು ಸಾಲಿ ಐದು ಸಾವಿರ, ಒಂದು ಸಾಲಿ ಮೂರು ಸಾವಿರ ಪರಿಹಾರ ಹಣನ ಕೊಟ್ಟಿದ್ದಾರೆ. ಅದೇ ರೀತಿ ಅವರು ಚಾಲಕರ ಏಳಿಗೆಗಾಗಿ ಮತ್ತು ಚಾಲಕರ ಅಭಿವೃದ್ಧಿಗಾಗಿ ಸಾಕಷ್ಟು ಸರ್ಕಾರದ ಮೇಲೆ ಒತ್ತಡವನ್ನು ತಂದಿದ್ರು. ಆ ನಿಟ್ಟಿನಲ್ಲಿ ಅವರಿಗೆ ಒಂದು ಮಾನ್ಯ ಇದು ಮಾನ್ಯ ಮುಖ್ಯಮಂತ್ರಿ ಪಟ್ಟ ಸಿಗಬೇಕಾಯ್ತು. ಅನಿವಾರ್ಯವಾಗಿ ಅವರ ಪಟ್ಟ ಕಳವೆ ಒಂದೇ ಒಂದು ಎಳೆಯಲ್ಲಿ ಅದು ತಪ್ಪು ಹೋಗಿತ್ತು. ಆದರೆ ಮುಂದೆ ಅವರು ಮುಖ್ಯಮಂತ್ರಿಯಾಗಿ ಈ ನಾಡಿಗೆ ಚಾಲಕ ವರ್ಗಕ್ಕೆ ಒಂದು ಯಶಸ್ಸನ್ನು ತರಲಿ, ಅವರಿಗೆ ಮನೆ ವಿಚಾರ ಇರ್ಬೋದು, ಆರೋಗ್ಯ ವಿಚಾರ ಇರ್ಬೋದು, ಶಿಕ್ಷಣ ವಿಚಾರ ಇರ್ಬೋದು, ಈ ಎಲ್ಲ ವಿಚಾರದಲ್ಲಿ ಕಾಳಜಿ ವಹಿಸಿ ಚಾಲಕರಿಗೆ ದಾರಿ ಮಾಡ ದಾರಿ ಆಗಲಿ ಮತ್ತು ಅವ್ರಿಗೆ ಅನುಕೂಲ ಮಾಡಿಕೊಳ್ಳಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿದೆ. ಅವ್ರ ಮುಂದೆ ಮುಖ್ಯಮಂತ್ರಿ ಆಗಂತ ಅವಕಾಶ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಅಭಿಮಾನಿಗಳಾಗಿ ಯಾವ ರಿಯಾಕ್ಷನ್ ಕೊಡ್ತೀರಾ ಸರ್?
ನಾನು ಅಭಿಮಾನಿಯಾಗಿ ಅವರಿಗೆಲ್ಲವೂ ಉನ್ನತವಾಗಿ ದೇವರು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅನ್ನೋದು ಬಯಸ್ತೀವಿ. ಆದರೆ ಪಕ್ಷ ಅವ್ರಿಗೇನು ಕೊಟ್ಟಿದೆ ನಿರ್ಧಾರ, ಅದಕ್ಕೆ ಅವರು ಅದನ್ನು ಮಾಡಿದ್ದಾರೆ. ಆದರೆ ಮುಂದೆ ಒಂದ್ ದಿವಸ ಅವಕ್ಕೆಲ್ಲ ಅವಕಾಶಗಳಿದೆ. ಹಾಗಾಗಿ ಅವರ ಏನು ಅವರು ಇವತ್ತು ವಾಜಪೇಯಿ ಅವರ ಹಾಕಿಕೊಟ್ಟಂತ ಪಂಕ್ತಿಯಲ್ಲಿ ಕೆಲಸವನ್ನ ಮಾಡ್ಕೊಂಡು ಬರ್ತಾರೆ. ಈ ಕ್ಷೇತ್ರದಲ್ಲಿ, ಮಲ್ಲೇಶ್ವರಂ ಕ್ಷೇತ್ರದಲ್ಲಿ ಅವ್ರಿಗೆ ಯಾವತ್ತಾದ್ರೂ ಯಶಸ್ಸು ಸಿಗೇ ಸಿಗುತ್ತೆ. ಮಾಜಿ ಮಂತ್ರಿಗಳಾಗಿದ್ದಾಗ ಇಡೀ ಕರ್ನಾಟಕ ಅಲ್ಲ, ಭಾರತನೇ ನೋಡೋಂಥ ಶಿಕ್ಷಣ ಇಲಾಖೆಯ ಬದಲಾವಣೆಯನ್ನು ತಂದಿದ್ರು. ಹಾಗಾಗಿ ಮುಂದೆ ಅವರಿಗೆ ಅವಕಾಶಗಳಿದೆ, ಅವಕಾಶ ಸಿಗಲಿ ಅಂತೇಳಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೀವಿ. ನಾವು ತೊಂಬತ್ತೊಂಬತ್ತನೇ ಹುಟ್ಟುಹಬ್ಬದ ವಾಜಪೇಯಿ ಅವರಿಗೆ ಆದರ್ಶ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಸಂಘದ ಪರವಾಗಿ ಹಾಗೂ ಸಮಸ್ತ ಚಾಲಕರ ಪರವಾಗಿ ಅವರಿಗೆ ಶುಭಾಶಯನ ಕೋರ್ತಾ ಇದ್ದೀವಿ.
ನಮ್ಮ ಪರಿಚಯ ಸರ್.
ನನ್ನ ಹೆಸರು ಎಂ ಮಂಜುನಾಥ್, ಅಧ್ಯಕ್ಷರು, ಆದರ್ಶ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಸಂಘ.